ಪರಮ ಪೂಜ್ಯ ಈಗೇನ ಮುರುಘರಾಜೇಂದ್ರ ಸ್ವಾಮಿಗಳದಾರಲ್ಲ, ಇವ್ರದ್ದು ಮಾತ್ರ ನಾವು ಕೇಳಾತೀವಿ. ನಾವು ಬಹಳ ಸಣ್ಣಾಗಿದ್ದೀವಿ. ಈ ಒಂದು ಮುಗಳಖೋಡ ಶಾಖ ಒಂದು ಕೋಳಿಗುಡ್ಡದಾಗ ಐತಿ. ಆ ಕೋಳಿಗುಡ್ಡಕ್ಕೆ ಮತ್ತು ನಾವಿರುವಂತ ಜಾಗಕ್ಕೆ ಬಹಳ ಸಮೀಪ ಆಗ್ತದೆ. ಈ ಮಠದ ಶಾಖಾದ ಒಬ್ಬರ ಸ್ವಾಮಿಗಳಿದ್ರು, ಆನಂದ ಮಹಾಸ್ವಾಮಿಗಳು ಅಂತ ಹೇಳಿ. ನಾವು ಬಹಳ ಸಣ್ಣವರಿದ್ದು, ನಮ್ಮ ಮನೆಯೂ ಇರಲಿಲ್ಲ, ಗುಡಿಸಲುಗಳಿದ್ವು. ಈ ಮಠದ್ದೊಂದು, ಯಾಕಂದ್ರೆ ಇವತ್ತು ಈ ಮಠ ಇಷ್ಟು ದೊಡ್ಡದಾಗಬೇಕು ಅಂತಂದ್ರೆ ಸಾಕಷ್ಟು ಮಹಿಳೆಯರು ಮಾತಾಡಿದಾರೆ. ಯಾಕಪ್ಪ ಅಂತಂದ್ರೆ ಇದು ಜಾತ್ಯತೀತ ಮಠ ಅಂತ ಹೇಳಿ ಒಂದು ಕಾರಣಕ್ಕೆ ಇಷ್ಟು ದೊಡ್ಡದಾಗಿತ್ತು. ನಾವ ಒಂದು ಏಳೆಂಟು ಮನಿ ನಮ್ಮ ಅಲ್ಲಿ. ಅವ್ರ ಮುರುಘ, ಅವರ ಆನಂದ ಸ್ವಾಮಿಗಳನ್ನ ಯಾರೋ ಒಬ್ರು ಕರ್ಕೊಂಡ್ ಬರ್ತಿದ್ರು. ಆ ಮನೆ ಮನೆ ತಿರ್ಸಾಡ್ಬೇಕಾದ್ರೆ ಅವ್ರು ನಮ್ಮ ಗುಡಿಸಲೊಳಗೆ ಬರ್ತಿದ್ರು, ನಮ್ಮ ಗುಡಿಸಲೊಳಗಿಂದ ಚಹಾ ಕುಡಿತಿದ್ರು. ಅವನ್ನ ಹೊತ್ಕೊಂಡ, ಹಿಂದೆ ಹೊತ್ಕೊಂಡ ಮತ್ತೆ ಇನ್ನೊಂದು ನಮ್ಮ ಅತ್ತಬ್ಬರ ಮನೆಗೆ ಹೋಗ್ತಿದ್ವಿ. ಅಂದ್ರ ಈಗ ಯಾಕೆ ಹೇಳತ್ತೀನಪ್ಪ ಅಂತಂದ್ರೆ, ಈ ಮಠ ಯಾವತ್ತೂ ಜಾತಿ ಭೇದ ಮಾಡಿಲ್ಲ, ಯಾವತ್ತೂ ಜಾತಿ ಭೇದ ಮಾಡಿಲ್ಲ. ಇವತ್ತ ನಾವು ಕೇಳ್ತೀವಿ, ಎಷ್ಟೋ ನೂರ್ ನೂರ್ ಗಟ್ಟಲೆ ಈ ಒಂದು ಶಾಖೆಗಳು ಅದಾವ ಅಂತ ಹೇಳಿ. ಅಪ್ಪವರ ಈ ಮಠಕ್ಕೆ ನಾವು ಸಿದ್ದರಾಮೇಶ್ವರ ಸ್ವಾಮಿಗಳಿದ್ದಾಗ ನಾವು ಬರ್ತಾ ಇರ್ತಿದ್ವಿ. ಅಪ್ಪಗಳ ಬಹಳ ಸಣ್ಣವರಿದ್ರು, ಬಹಳ ಸಣ್ಣವರಿದ್ರು, ಆಟ ಆಡ್ಕೋತ ಇಲ್ಲೇ ತಿರುಗಾಡ್ತಿದ್ರು. ನಾವು ನೋಡ್ತಿದ್ವಿ, ಮುಂದೆ ಈ ಅಪ್ಪಗಳ ಆದ್ಮೇಲೆ ಈ ಅಪ್ಪಗಳ ಈ ಒಂದು ಮಠದ ಪೀಠಾಧ್ಯಕ್ಷರಾಗ್ತಾರ ಅಂತ ಹೇಳಿ ನಾವು ತಿಳ್ಕೊತಿದ್ವಿ. ಆದ್ರೆ ನಾನು ತಾವು ಒಂದು ಅರ್ಥ ಮಾಡ್ಕೋಬೇಕು, ಸಾಮ್ರಾಜ್ಯ ಕಟ್ಟೋದು ದೊಡ್ಡದಲ್ಲ, ಆ ಸಾಮ್ರಾಜ್ಯ ಏನೈತಲ್ಲ ಉಳ್ಸ್ಕೊಂಡು ಹೋಗೋದು ಬಹಳ ದೊಡ್ಡದ, ಅದು ಬಹಳ ದೊಡ್ಡ ತಾಕತ್ ಬೇಕಾಗತ್ತೆ ಅಂತ ಹೇಳಿ. ಅದಕ್ಕೆ ಅಪ್ಪಾರು ಏನದಾರಲ್ಲ, ಇವತ್ತು ತಾವ ಏನಿದೆ ಒಂದು ಮಠ, ನಾನು ಮೊನ್ನೆ ಗಿರ್ಗಾ ಮಠಕ್ಕೂ ಬಂದಿದ್ದೆ, ಫಸ್ಟ್ ಟೈಮ್ ಬಂದಿದ್ದೆ ನಾನು ಗಿರ್ಗಾ ಮಠಕ್ಕೆ. ಆ ಒಂದು ನೋಡಿದ ನಾನು, ಆ ಜನಸಾಗರ ನೋಡಿ ನನಗೇನು ಅನಿಸ್ತು, ಈಗ ಕೆಲವೊಂದು ನೋಡಾತೀವಿ ನಾವು, ಚಲೋ ರಾಜಕಾರಣಿಗಳು ನೋಡ್ತೀವಿ, ಚಲೋ ಸ್ವಾಮಿಗಳು ನೋಡ್ತೀವಿ, ಕೆಟ್ಟ ರಾಜಕಾರಣಿಗಳು ನೋಡ್ತೀವಿ, ಕೆಟ್ಟ ಸ್ವಾಮಿಗಳು ನೋಡ್ತೀವಿ. ಈ ಮಠ ನೀವು ಈಗ ಕಟ್ಕೊಂಡು ಹೊಂಟಿದ್ದೀರಲ್ಲ, ಇವತ್ತು ನಾನು ಕಳೆದ ಒಂದು ಇದೇ ಒಂದು ಕಾರ್ಯಕ್ರಮವನ್ನು ಹೇಳಿದ್ದೆ. ನಾನು ಈ ಮಠದ ಬಗ್ಗೆ ಇಲ್ಲೇ ಇದ್ದ ನನಗೆ ಏನೇನೇನೋ ಬಿದ್ದಿದ್ದು, ಅದನ್ನು ನೋಡಿ ಮಾಡತ್ತ, ನಿಮ್ಮ ಸಮೀಪ ಬಂದು ಮಾಡತ್ತ, ನಿಮ್ದು ಏನಾಯ್ತಪ್ಪ ನಿಮ್ದು ಸಿದ್ಧಾಂತ ಅಂತ ಹೇಳಿ ತಿಳ್ಕೊಂಡು ಮಾಡತ್ತ ನಾನು ನಿಮ್ಮ ಪರಮ ಭಕ್ತನಾಗೇನಿ. ಅದ್ರಾಗ ಏನು ಎರಡು ಮಾತಿಲ್ಲ. ಬರುವಂಥ ದಿನಮಾನದಾಗ ಈ ಮಠ ಏನ ಹಿಂದೆ ಕೆಲಸ ಮಾಡ್ಕೊತ ಬಂದಿತ್ತಲ್ಲ, ಈ ಜಾತ್ಯತೀತವಾಗಿ ಏನ ನಡ್ಕೊಂಡು ಬಂದಿತ್ತು, ಏನ ಅನ್ನದಾಸೋಹ, ನಾವು ಬಹಳಷ್ಟು ಸಲ ಎಲ್ಲ ದಾಸೋಹ ಮಾಡಿದ್ವಿ. ಈ ಅನ್ನದಾಸೋಹ ಏನ ಹೊಟ್ಟೆ ಹಸಿದವರಿಗೆ ಅನ್ನ ಸಿಗ್ತೈತಪ್ಪ ಈ ಭಾಗದಾಗ ಎಲ್ಲಾದ್ರೂ ಅಂತಂದ್ರೆ ಮುಗಳಖೋಡ ಮಠದಾಗ ಸಿಗ್ತೈತಿ. ಈ ಒಂದು ಕಾರ್ಯಕ್ರಮವನ್ನು ತಾವು ಮುಂದುವರ್ಸ್ಕೊಂಡು ಹೋಗ್ಬೇಕು. ನಾವು ಯಾವತ್ತೂ ನಿಮ್ಮ ಜೋಡಿ ಇರ್ತೀವಿ ಅಂತ ಹೇಳ್ಕೊಂಡು ನನ್ನ ಒಂದು ಎರಡು ಮಾತು ಮುಗಿಸ್ರು. ನಮಸ್ಕಾರ.